ಎಲ್ಲೋಗಿದ್ದಾರೆ ಎಲ್ರೂ? ಹೇಳಾದರೂ ಹೋಗಿಲ್ಲ, ಇವ್ರನ್ನೂ ಬೇರೆ ಕರ್ಕೊಂಡೋಗಿದ್ದಾರೆ. ಈಗ ನಾನು ಒಬ್ಬಳೇ ಏನು ಮಾಡಬೇಕು, ಬೇಜಾರಾಗ್ತಿದೆ. ಏನು ಕೆಲಸ ಮಾಡಬೇಕು ಅಂತ ಹೇಳಾದರೂ ಹೋಗಿಲ್ಲ. ಸಂಜೆ 6 ಗಂಟೆ ಬೇರೆ ಆಯಿತು. ಅಡುಗೆ ಏನಾದರೂ ಮಾಡಬೇಕು. ಏನು ಮಾಡೋದು ಇವಾಗ? ತರಕಾರಿನೂ ಏನೂ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಹೊರಗಡೆ ಹೋಗಿ ನೋಡೋಣ. ಬದನೆಕಾಯಮ್ಮ, ಬದನೆಕಾಯಿ ಬೇಕಾ ನಮ್ಮಿ? ಬದನೆಕಾಯಿ ಚೆನ್ನಾಗಿದಾವೆ ನೋಡು, ತಗೋ. ಈ ಮನೆ ಚಿಕ್ಕ ಸೊಸೆ ಅಲ್ವಾ ನೀನು? ಚೆನ್ನಾಗಿದೆಯಾ? ಯಾಕೆ ಸಪ್ಪಗಿದೆಯಾ? ಹೌದಕ್ಕ, ಈ ಮನೆ ಚಿಕ್ಕ ಸೊಸೆ ನಾನು, ಗೀತಾ ಅಂತ. ಸಪ್ಪಗೇನೂ ಇಲ್ಲ. ನಮ್ಮ ಮನೆಯವರೆಲ್ಲ ಎಲ್ಲೋದ್ರೋ ಗೊತ್ತಿಲ್ಲ, ಬೆಳಿಗ್ಗೆ ಹೋದವ್ರು ಇನ್ನೂ ಬಂದಿಲ್ಲ. ಏನು ಕೆಲಸ ಮಾಡಬೇಕು ಅಂತ ಹೇಳಿ ಹೋಗಿಲ್ಲ, ಏನೂ ಇಲ್ಲ. ಬೆಳಿಗ್ಗೆಯಿಂದ ನನಗೊಬ್ಬಳಿಗೆ ಬೇಜಾರಾಗ್ಬಿಟ್ಟೈತೆ, ಅದಕ್ಕೆ ಸ್ವಲ್ಪ ಸಪ್ಪಗಿದ್ದೀನಿ ಅಷ್ಟೆ. ಓ ಹೌದಾ? ಅವ್ರ ದೊಡ್ಡ ಸೊಸೆನೂ ಹಂಗೆ ಒಬ್ಬರನ್ನೇ ಬಿಟ್ಟು ಹೋಗ್ತಿದ್ರು, ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ, ಬೇಕು ಅಂತಲೇ ಹೋಗ್ತಾರೆ. ಆದರೆ ನಿಮ್ಮ ಅಕ್ಕ ಸ್ವಲ್ಪ ಅವ್ರ ಬಗ್ಗೆ ಎಲ್ಲ ಗೊತ್ತು, ಎಲ್ಲ ಕೆಲಸ ಮಾಡ್ಕೊತಿದ್ಲು. ನನ್ನ ಹತ್ರನೇ ತರಕಾರಿ ತಗೊಂಡು ಅಡುಗೆ ಮಾಡೋರು. ಯಾಕಂದರೆ ಅವ್ರಿಗೆ ಆಗಲೇ ಜಾಸ್ತಿ ವರ್ಷ ಆಗೈತೆ ಮದುವೆ ಆಗಿ, ಎಲ್ಲ ಗೊತ್ತು ಇವ್ರ ಬಗ್ಗೆ. ನೀನಿನ್ನೂ ಹೊಸ್ದಾಗಿ ಮದುವೆ ಆಗಿರೋದಲ್ವಾ, ಏನೂ ಗೊತ್ತಿಲ್ಲ ನಿನಗೆ. ನಾಳೆ ಬೇರೆ ಜಾತ್ರೆ ಐತೆ, ಏನು ಮಾಡಿಲ್ವಾ ಏನೂ? ಏನು ಜಾತ್ರೆ ಅಕ್ಕ? ನನಗೇನು ಗೊತ್ತಿಲ್ಲ. ನಾಳೆ ಊರು ಜಾತ್ರೆ ಐತೆ ಕಣಮ್ಮಿ. ಒಂದು ಕೆಲಸ ಮಾಡು, ಎಲ್ಲ ಮನೆಯೆಲ್ಲ ಗುಡಿಸಿ ಸಾರಿಸ್ಬಿಡು, ಮನೆ ಮುಂದೆ ಸಗಣಿ ಹಾಕ್ಬಿಡು, ನೀರೆಲ್ಲ ಇಡಿ. ಇವಾಗ ನೀರು ಬಿಟ್ಟಿರ್ತಾರೆ ನೋಡು, ನೀರಿಡಿ. ಆಮೇಲೆ ಪಾತ್ರೆಗಳೆಲ್ಲ ತೊಳೆದು ಇಟ್ಬಿಡು ನೀಟಾಗಿ. ಹೌದಾ ಅಕ್ಕ, ಊರು ಜಾತ್ರೆ ಆಯಿತಾ? ಹೌದಾ, ನಂಗೆ ಗೊತ್ತೇ ಇಲ್ಲ, ಯಾರೂ ಹೇಳೇ ಇಲ್ಲ ನೋಡು. ಆಯಿತು ಅಕ್ಕ, ಎಲ್ಲ ಕೆಲಸ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಫಸ್ಟು ಅಡುಗೆ ಮಾಡಬೇಕು. ಸಾಂಬಾರು ಏನೂ ಇಲ್ಲ, ಅನ್ನನೂ ಇಲ್ಲ. ಇವಾಗ ಬದನೆಕಾಯಿ ಎಷ್ಟಕ್ಕ? ನನ್ನ ಹತ್ರ ದುಡ್ಡೂ ಇಲ್ಲ ಇವಾಗ ನಿಮಗೆ ಕೊಡೋಕ್ಕೆ. ನಮ್ಮ ಮನೆಯವ್ರು ಬಂದಾಗ ಇಸ್ಕೊಡ್ತೀನಿ, ಕೊಡ್ತೀರಾ ಬದನೆಕಾಯಿ? ಅಯ್ಯೋ ತಗೊಳಮ್ಮಿ, ಅದಕ್ಕೇನಂತೆ, ನಿಮ್ಮ ಮನೆಯವ್ರು ಬಂದಾಗ ಇಸ್ಕೊಡು ಅಷ್ಟೇನೆ. ಆಯಿತು ಅಕ್ಕ, ಅಡುಗೆ ಮಾಡಬೇಕು. ಪಾತ್ರೆಗಳು ಏನು ಎಲ್ಲ ಎತ್ತಿಟ್ಟಿದ್ದಾರಲ್ಲ, ಏನೂ ಇಲ್ಲ, ತರಕಾರಿ ಇಲ್ಲ, ಏನೂ ಇಲ್ಲ. ಏನು ಮಾಡೋದು, ಎಲ್ಲೆಲ್ಲಿ ಏನೇನಿದಾವೋ ಗೊತ್ತಿಲ್ಲ ನನಗೆ. ಮೆಣಸಿನ್ಕಾಯಿ, ಎಣ್ಣೆ ಏನೇನು ಎಲ್ಲೆಲ್ಲ ಐತೋ ಹೇಳಿ ಹೋಗಿಲ್ಲ ನನಗೆ. ಏನು ಮಾಡಬೇಕೋ ಏನೋ. ಹೌದು ಕಣಮ್ಮಿ, ಅವ್ರು ಹಂಗೇನೆ, ಅವರೇ ಅಲ್ಲ ಎಲ್ಲರೂ ಅಷ್ಟೇ ಊರುಗಳಲ್ಲಿ. ನಾವೇ ಎಲ್ಲ ತಿಳುವಳಿಕೆಯಿಂದ ಬುದ್ಧಿವಂತಿಕೆಯಿಂದ ಎಲ್ಲ ಮಾಡ್ಕೋಬೇಕು. ಬದನೆಕಾಯಿ ತಗೊಂಡು ಬದನೆಕಾಯಿ ಗೊಜ್ಜು ಮಾಡಿ ಅನ್ನ ಮಾಡು. ಆಯಿತು ಕಣಕ್ಕ. ಮದುವೆ ಆದಮೇಲೆ ಹಂಗೆ ಕಣಮ್ಮಿ ಜೀವನ, ಯಾರು ಏನು ಹೇಳೋದಿಲ್ಲ, ನಾವೇ ಎಲ್ಲ ತಿಳ್ಕೊಂಡು ಅನುಸರಿಸ್ಕೊಂಡು ಹೋಗಬೇಕು. ಅಲ್ಲ ಕಣಕ್ಕ, ಹೇಳೋಗಿಲ್ಲ ಏನೂ ಇಲ್ಲ. ನಮ್ಮ ಮನೆಯವರಾದರೂ ಹೇಳೋಗೋದು ಬೇಡವಾ? ನಂಗೆ ಎಷ್ಟು ಬೇಜಾರಾಗೈತೆ ಗೊತ್ತಾ ಬೆಳಿಗ್ಗೆಯಿಂದನೂ. 1 ರೂಪಾಯಿ ಇಲ್ಲ ಇವಾಗ ನಿಮಗೆ ಕೊಡೋಕ್ಕೂ, ದುಡ್ಡೂ ಇಲ್ಲ, ಫೋನೂ ಇಲ್ಲ. ಏನು ಮಾಡೋದು, ನಂಗೆ ಹಂಗೆ ಅಳು ಬರ್ತಾ ಐತೆ. ಫೋನಾದರೂ ಇದ್ದಿದ್ರೆ ನಮ್ಮ ಅಮ್ಮನ ಹತ್ರನಾದರೂ ಮಾತಾಡ್ಬೋದಾಗಿತ್ತು. ಫೋನು ಇಲ್ಲ, ಏನೂ ಇಲ್ಲ. ಬೆಳಿಗ್ಗೆಯಿಂದ ಎಷ್ಟು ಅತ್ತಿದ್ದೀನಿ ಗೊತ್ತಾ? ಅಳಕ್ಕೇನು ಹೋಗ್ಬೇಡ ಕಣಮ್ಮಿ, ಹಂಗೆ ಜೀವನ. ಮದುವೆ ಆದಮೇಲೆ ಹೆಣ್ಮಕ್ಳು ಅಂದ್ರೇ ಹಿಂಗೆ, ಕಷ್ಟದ ಮೇಲೆ ಕಷ್ಟ.
ಮದುವೆ ಆದಮೇಲೆ ಹಿಂಗೆ ಕಣಮ್ಮಿ ಜೀವನ. ನೀನು ಅಳಕ್ಕೆ ಹೋಗಬೇಡ, ಬೇಜಾರು ಮಾಡ್ಕೋಬೇಡ. ಬುದ್ಧಿವಂತಿಕೆಯಿಂದ ನೀರೆಲ್ಲ ಹಿಡಿದ್ಬಿಟ್ಟು ಎಲ್ಲ ಪಟ ಪಟ ಅಂತ ಎಲ್ಲ ಕೆಲಸ ಮಾಡಿಕೊಂಡು ಹೋಗು, ಅಡುಗೆ ಮಾಡು, ಬದನೆಕಾಯಿ ಗೊಜ್ಜು ಮಾಡಿ ಅನ್ನ ಮಾಡು. ಅವರು ಒಬ್ಬೊಬ್ಬರು ಬೇಕು ಅಂತಲೇ ಬಿಟ್ಟು ಹೋಗ್ತಾರೆ, ಏನು ಚುರುಕಾಗಿರೋಳ ಇಲ್ಲ ಅಳ್ತಾ ಕೂತ್ಕೊಳ್ಳೋಳ ಅಂತ. ನಾವು ಚುರುಕಿರಬೇಕು ಕಣಮ್ಮಿ, ಚುರುಕಾಗಿರಬೇಕು. ಅವ್ರಿಗೆ ಅಂದರೆ ಎಲ್ಲ ಅನುಭವ ಆಗೈತೆ, ಬೇಕು ಅಂತಲೇ ಬಿಟ್ಟು ಹೋಗ್ತಾರೆ. ಚೆಕ್ ಮಾಡೋದಕ್ಕೆ ಬಿಟ್ಟು ಹೋಗ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಕಷ್ಟ ಇರುತ್ತೆ ಕಣಮ್ಮಿ, ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು, ಅದೇ ಜೀವನ. ಅಳಬೇಡ ಹೋಗು, ಅಳಬೇಡ, ಬೇಜಾರು ಮಾಡ್ಕೋಬೇಡ, ಸರಿ ಹೋಗುತ್ತೆ. ನಿಮ್ಮ ಮನೆಯವ್ರು ಬಂದಮೇಲೆ ನಿಮ್ಮ ಮನೆಯವ್ರಿಗೊಂದು ಮಾತು ಹೇಳು, ಅಟ್ಲೀಸ್ಟ್ ನೀನಾದರೂ ಹೇಳೋಗಿಲ್ಲ ನನಗೆ ಅಂತ. ಆಯಿತು ಕಣಕ್ಕ, ನಿಮ್ಮಿಂದ ನನಗೆ ತುಂಬ ಸಹಾಯ ಆಯಿತು. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.